मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ಕಾರ್ಯಕ್ರಮ ಏರ್ಪಡಿಸಿದ್ದೀರಾ ಅರಸು ಅವರ ಜನ್ಮ ದಿನಾಚರಣೆ ಜೊತೆಗೆ ಕೃಷಿಕರ ಒಂದು ಸಮಸ್ಯೆಗಳ ಬಗ್ಗೆ ಗಮನ ಹರಿಸ್ತೀರಾ. ಏನೆಲ್ಲ ಇವತ್ತಿರುತ್ತೆ, ಏನು ವಿಷಯಗಳ ಬಗ್ಗೆ ಗಮನ ಸೆಳೀತೀರಾ ಸರ್ಕಾರಕ್ಕೆ?
ಇದು ಭೂಮಿ ಸಂಬಂಧಪಟ್ಟ ವಿಚಾರ, ಭೂಮಿಯ ಒಡೆತನಕ್ಕೆ ಸಂಬಂಧಪಟ್ಟ ವಿಚಾರ. ಯಾಕಂದರೆ ದೇವರಾಜ ಅರಸು ಹುಟ್ಟುಹಬ್ಬ ಅಂದರೆ ನಿಮ್ಗೆ ಗೊತ್ತಿದೆ, ಉಳುವವನಿಗೆ ಭೂಮಿಯ ಒಡೆತನ ಅಂತ ಕೊಟ್ಟಿದ್ದು ದೇವರಾಜ ಅರಸು ಅವರು. ಭೂಮಿ ಒಬ್ಬರ ಕೈಯಲ್ಲಿ ಸೇರ್ಕೊಳ್ಬಾರ್ದು ಅಂತಕ್ಕಂಥದ್ದು. ಯಾಕಂದರೆ ನೂರಾರು ಎಕರೆ ಭೂಮಿ ಇರೋ ಭೂಮಿಯ ಹಂಚಿಕೆ ಒಡೆತನ ಕೊಟ್ಟಂಥ ದೇವರಾಜ ಅರಸು ದಿನದಲ್ಲಿ ನಾವು ರಾಜ್ಯದಾದ್ಯಂತ 6-7 ಕಡೆಯಲ್ಲಿ ಭೂ ಸ್ವಾಧೀನ ವಿರುದ್ಧ ಹೋರಾಟ ನಡೀತಿದೆ. 6 ಕಡೆಯಿಂದ ಬರ್ತಿದ್ದಾರೆ, ಇವಾಗೆಲ್ಲ ಇದ್ದಾರೆ, ಬರ್ತಾ ಇದ್ದಾರೆ. ಏನು ನಮಗೆ ಕೊಟ್ಟಂಥ ಭೂಮಿ ನೀವು ತಗೊಳ್ತಾ ಇದ್ದೀರಿ ಅಂತ ದುರಂತ. ಭೂ ಸುಧಾರಣೆ ಪಿತಾಮಹನ ಹುಟ್ಟುಹಬ್ಬದಿಂದ ಭೂ ಸ್ವಾಧೀನದ ವಿಚಾರ ಅಂದರೆ ರೈತರಿಂದ ಭೂಮಿ ಕಿತ್ಕೊಳ್ಳೋ ವಿಚಾರ ಚರ್ಚೆ ಮಾಡಿ.
ಅದೇ ಪಕ್ಷದಿಂದ
ಆದರೆ ನಾವು ಅದಕ್ಕೆ ನಕಾರಾತ್ಮಕ ಅಲ್ಲ. ಅವತ್ತಿನ ಪರಿಸ್ಥಿತಿ ಇವತ್ತಿನ ಪರಿಸ್ಥಿತಿ ಜಾಸ್ತಿ ಉಂಟು. ಒಂದು ಸಮಗ್ರ ನೀತಿ ಬೇಕು, ರೈತರ ಹಿತಕ್ಕೂ ಧಕ್ಕೆ ಆಗಲಿಕ್ಕೆ ಕೂಡ್ದು, ಕೈಗಾರಿಕೆಯನ್ನು ಬೆಳಿಬೇಕು.
ಈಗಾಗಲೇ ಒಂದಷ್ಟು ಅವ್ರ ಹತ್ರ ಭೂಮಿ ವರ್ಷದಲ್ಲಿ ಇದೆಯಲ್ಲ, ಅವೆಲ್ಲ ಏನು ಎತ್ತ ಏನು?
ಈ ಪ್ರಶ್ನೆಗಳನ್ನೆಲ್ಲ ನೀವು ಮೊದಲು ಎತ್ತಬೇಕಾಗಿತ್ತು. ಈಗ ನಾವು ಅದಕ್ಕೆ ಹೇಳಿದ್ವಿ, ಸಮಗ್ರವಾದಂಥ ಭೂ ಸ್ವಾಧೀನ ನೀತಿ ಬೇಕು ಅಂತ ಹೇಳಿದ್ವಿ. ಎಷ್ಟು ಭೂಮಿ ಬೇಕು, ಎಲ್ಲಿ ಬೇಕು, ಫಲವತ್ತಾದ ಭೂಮಿನೇ ಬೇಕಾ? ಅದಕ್ಕೋಸ್ಕರ ಬಹಳ ಗುಡ್ ನ್ಯೂಸ್ ಅಂದ್ಬಿಟ್ರೆ ಕೈಗಾರಿಕೆಯವರೆಲ್ಲ ಬಂದಿದ್ದಾರೆ. ಕ್ಯಾಪ್ಟನ್ ಗೋಪಿನಾಥ್ ಅಂತವರು ಈಗ ಬಂದಿದ್ದಾರೆ, ಕೈಗಾರಿಕೆಯ ವಲಯದ ಮುಖ್ಯಸ್ಥರಿದ್ದಾರೆ, ರೈತರಿದ್ದಾರೆ, ತಜ್ಞರಿದ್ದಾರೆ, ಎಲ್ಲ ಒಟ್ಟು ಸೇರಿಬಿಟ್ಟು ಭೂ ಸ್ವಾಧೀನ ಅನ್ನುವ ಒಂದು ವಿಚಾರವನ್ನು ರೈತರ ಹಿತಕ್ಕೂ ಧಕ್ಕೆ ಆಗಲಿಕ್ಕೆ ಕೂಡ್ದು, ಆಹಾರ ಭದ್ರತೆಗೂ ತೊಂದರೆ ಆಗಲಿಕ್ಕೆ ಕೂಡ್ದು, ಆದರೆ ಕೈಗಾರಿಕೆಯನ್ನು ಬೆಳಿಬೇಕು. ಖಂಡಿತ ಸಾಧ್ಯ ಉಂಟು. ಸರ್ಕಾರ ಮಧ್ಯಪ್ರವೇಶ ಬಿಟ್ಟು ಇವೆಲ್ಲ ಸಮಸ್ಯೆ ಆಗುತ್ತೆ ಕಾಣುತ್ತೆ. ನೀವೆಲ್ಲ ಹೇಳ್ತಿರೋದು ಸರ್ಕಾರದಿಂದ KIADB ಅಂತ. ಸರ್ಕಾರ ಮಧ್ಯಪ್ರವೇಶ ಹೆಚ್ಚು ಮಾಡದೆ ರೈತರು, ಕೈಗಾರಿಕೋದ್ಯಮಿಗಳು, ತಜ್ಞರು ಎಲ್ಲ ಸ್ಟೇಕ್ ಹೋಲ್ಡರ್ ಕೂತ್ಕೊಂಡು ಸ್ವಲ್ಪ ಚರ್ಚೆ ಮಾಡೋಣ ಅಂತಕ್ಕಂಥದ್ದು ಖಂಡಿತವಾಗಿ. ಯಾಕೆಂದರೆ ರೈತರ ವಿರುದ್ಧ ಕೈಗಾರಿಕೆಗಳು ಖಂಡಿತ ರೈತರು ಕೈಗಾರಿಕೆ ಬೇಡ ಅಂತ ಹೇಳೋದಿಲ್ಲ,
ಅಲ್ಲ, ಈಗ ಕೃಷಿ ವಲಯದಲ್ಲೇ ಎಷ್ಟೊಂದು ಕೈಗಾರಿಕೆ, ಆಗ್ರೋ ಇಂಡಸ್ಟ್ರಿ ಮಾಡಬೇಕು, ಅದನ್ನೇ ಮಾಡ್ತಾ ಇಲ್ಲ.
ಅದನ್ನು ಮಾಡ್ತಾ ಇಲ್ಲ. ಅವೆಲ್ಲ ಪ್ರಶ್ನೆ. ನಾವು ಅಗ್ರೋ ಇಂಡಸ್ಟ್ರಿ ಅಲ್ಲ, ಕೈಗಾರಿಕೆ ಅಂದ್ಬಿಟ್ಟೆ ಬೃಹತ್ ಕೈಗಾರಿಕೆ ಅಲ್ಲ, ಸಣ್ಣ ಕೈಗಾರಿಕೆಗಳು, ಗ್ರಾಮೀಣ ಕೈಗಾರಿಕೆಗಳು ರಾಜ್ಯದ ಎಲ್ಲ ಕಡೆ ನಡಿಬೇಕು.
ಗುಡಿ ಗುಡಿ ಕೈಗಾರಿಕೆ.
ಅದಕ್ಕಿಂತ ಭೂಮಿ ಪ್ರಶ್ನೆ ಬರೋದಿಲ್ಲ.
ಕೈಗಾರಿಕೆ ಅಂದ ತಕ್ಷಣ ನೂರಾರು ಎಕರೆ, ಸಾವಿರಾರು ಎಕರೆ ವಶಪಡಿಸ್ಕೊಳ್ಳೋದು, ಬೆಂಗಳೂರು ಸುತ್ತಮುತ್ತ ಏರ್ಪೋರ್ಟ್ ಸಹ ಇದೆಲ್ಲ ನಡೆಯೋದಿಲ್ಲ. ಇದು ಸರ್ಕಾರದ ಒಂದು ತಪ್ಪು ಹೆಜ್ಜೆಗಳಿಂದ ಆಗ್ತಾ ಇದ್ದಾವೆ.
ಅಂದ್ರೆ ಈ ರಿಯಲ್ ಎಸ್ಟೇಟ್ ಮಾಫಿಯಾ ವಿಚಾರಗಳು ಇಲ್ಲಿ ಚರ್ಚೆಗೆ ಬರ್ತವೆ ಅಂತ ಕಾಣುತ್ತೆ.
ಖಂಡಿತವಾಗಿ ಅದನ್ನು ನಾವು ಮತ್ತು ರೈತರು ಮತ್ತು ಕೈಗಾರಿಕೋದ್ಯಮಿಗಳು ಒಟ್ಟು ಕೂತು ಹೇಳಬೇಕು. ಕೈಗಾರಿಕೆಗಳ ಹೆಸರಲ್ಲಿ ಈ ಮಾಫಿಯಾಗಳು ನಡೀತಿದ್ದಾವೆ ಅನ್ನೋದು ಚರ್ಚೆ ಆಗಬೇಕಾಗಿದೆ. ಸಮಗ್ರ ನೀತಿ ಒಟ್ಟಾರೆ ಸಮಗ್ರ
ಒಂದ್ ರೀತಿ ಭೂಗಳ್ಳರಿಗೆ ಒಂದು ಎಚ್ಚರಿಕೆಯ ಸಮಾವೇಶವೇ ಆಗುತ್ತದೆ.
ಖಂಡಿತ ಖಂಡಿತ ಕೊಟ್ಟಿದ್ವಿ ಎಚ್ಚರಿಕೆ. ನಿಮ್ಮ ಒಂದು ಪ್ರಯತ್ನ ಬೇಕಾಗಿದೆ ಮುಂಚೆ
ಸರ್ಕಾರದ ಏನಾರು ಆಹ್ವಾನ ಮಾಡಿದ್ದೀರಾ ಸರ್?
ಸರ್ಕಾರದಿಂದ ಇವಾಗ ನಮ್ಮ ಕರ್ನಾಟಕ ರಾಜ್ಯ ನೀತಿ ಮತ್ತು ಯೋಜನಾ ಆಯೋಗದ ಉಪಾಧ್ಯಕ್ಷರು ಬರ್ತಾ ಇದ್ದಾರೆ. ಮುಖ್ಯಮಂತ್ರಿಗಳ ಅಪರ ಕಾರ್ಯದರ್ಶಿಗಳೇ ಇನ್ನು ಕೆಲವೇ ಹೊತ್ತಿನಲ್ಲಿ ಬರ್ತಾ ಇದ್ದಾರೆ. ಅವರು ಕೂಡ ಬಹಳ ಉತ್ಸಾಹದಿಂದ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಗಮನಕ್ಕೆ ನಿನ್ನೆ ನಾನು ಭೇಟಿಯಾದಾಗಿಂತ ಒಂದು ಪ್ರಯತ್ನ ನಡೀತಿದೆ ಅಂತ ಹೇಳಿದೆ. ಅವರು ಬಹಳ ತುಂಬು ಹೃದಯದಿಂದ ಸ್ವಾಗತಿಸಿದ್ದಾರೆ.
ಒಟ್ಟಾರೆ ಇವತ್ತು ಅರಸು ಅವರ ಜನ್ಮ ದಿನಾಚರಣೆ ದಿವಸ ಒಂದು ಆಶ್ವಾಸನೆ ಸಿಕ್ಬಿಟ್ರೆ ಸಾಕು.
ಖಂಡಿತ ಕೊಡ್ತಾ ಇದ್ವಿ, ಆ ರೀತಿಯಲ್ಲಿ ನಾವು ಮಾಡ್ತೀವಿ.
Thank you.
ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.